ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಶ್ರೀ ಭಕ್ತಮುನೇಶ್ವರ ಕ್ಷೇತ್ರದ ಸಭಾಂಗಣದಲ್ಲಿ ಶ್ರೀ BMS Sanskrit ವೇದ ಆಗಮ ಪಾಠಶಾಲೆ ವತಿಯಿಂದ ಶ್ರಾವಣ ಮಾಸದ ಸಂಸ್ಕೃತ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಭಕ್ತಮುನೇಶ್ವರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀ ಶ್ರೀ ರಂಗನಾಥಾನಂದ ಸ್ವಾಮೀಜಿಗಳು ವಹಿಸಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿ ನಂಜುಂಡಯ್ಯ, ವಿದ್ವಾನ್ ಬಸಪ್ಪ ಡೊಂಕಬಳ್ಳಿ, ಡಾಕ್ಟರ್ ಎನ್ ಕೃಷ್ಣಪ್ಪ ಕೋಡಿಪಾಳ್ಯ, ಶ್ರೀ ಭಕ್ತಮುನೇಶ್ವರ ಕ್ಷೇತ್ರದ ಕಿರಿಯ ಸ್ವಾಮೀಜಿಗಳಾದ ಶ್ರೀ ಶಿವಾನಂದ ಗುರೂಜಿ, ಮುಖ್ಯ ಶಿಕ್ಷಕ ರಂಗನಾಥ್ ಕೆಆರ್, ವಿನೋದ್ ಕುಮಾರ್ GK, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಭಾಗವಹಿಸಿದ್ದರು.
ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲ್ಲಿ ಅನುದಿನ ಗುರುವಿನ ಅನುಗೂಡಿ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬಿಡಿರಿ, ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ತಾನು ಭವದ ಸುಖ ತಾನೇ ಕೈ ಸೇರುವುದು, ತಾನು ಭವದ ಸುಖ ತಾನೇ ಕೈ ಸೇರುವುದು. ಅನುಗೊಳಿಸಿ ಲಿಂಗಕ್ಕೆ ಮನ ಮುಟ್ಟಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಪೂಜಯತು. अस्माकं भाषा सर्वेषां भाषा। शिक्षकः वदति, शिक्षिका वदति, भारतस्य आत्मा। बोलो भारत माता की। वंदे वंदे। ಧನ್ಯವಾದಗಳು. ನಾವು ಭಾರತೀಯರು. ಸಂಸ್ಕೃತ ಯಾರೊಬ್ಬರ ಸೊತ್ತಲ್ಲ. ಸಂಸ್ಕೃತವನ್ನು ಯಾರು ಬೇಕಾದ್ರೂ ಕಲಿಯಬಹುದು. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, 10-15 ವರ್ಷಗಳ ಹಿಂದೆ ನಾನೊಬ್ಬ ಸಂಸ್ಕೃತ ಪ್ರಚಾರಕ್ಕಾಗಿದ್ದೆ. ನನಗೆ 20 ವರ್ಷದವರೆಗೂ ಸಂಸ್ಕೃತ ಗಂಧಗಾಳಿ ಗೊತ್ತಿರಲಿಲ್ಲ. ನಾನು ಬಂದೆ, ನಂಜುಂಡಯ್ಯಂತ ಗುರುಗಳ ಒಂದು ಸವಾಸ ಇಲ್ಲಿವರೆಗೂ ಕರ್ಕೊಂಡು ಬಂದೆ. ಅಂದ್ರೆ ಇವತ್ತು ಸಂಸ್ಕೃತ ಕ್ಷೇತ್ರದಲ್ಲಿ ನಂಜುಂಡಯ್ಯ ಸರ್ ಅವರ ಪ್ರಯತ್ನ ಮತ್ತು ಪರಿಶ್ರಮ ತುಂಬಾ ದೊಡ್ಡದಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಂಜುಂಡಯ್ಯ ಸರ್ ಅಂತ ನಾನು ಏನ್ ತಿಳ್ಕೊಂಡಿದ್ದೀನಿ ಅಂದ್ರೆ, ಪಾದರಸ. ಪಾದರಸ ಗೊತ್ತ ಮಕ್ಕಳೇ ನಿಮಗೆ? ನಾವು ನೆಲದ ಮೇಲೆ ಹಾಕಿದ್ರೆ ಪಾದರಸ ಒಂದೇ ಕಡೆ ನಿಲ್ಲಲ್ಲ, ಅದು ಹರಿತಾ ಹರಿತಾ ಹೋಗುತ್ತೆ. ಹಾಗಾಗಿ ಸರ್ ಅವರು ನಮಗೆ ಪರಿಚಯ ಆದಾಗಿನಿಂದಲೂ ನಗುಮುಖದಿಂದಲೇ ಮಾತಾಡಿಸೋದು ನನಗೆ ಬಹಳ ಇಷ್ಟ ಆಗ್ತದೆ. ನಾನು ಅವರಲ್ಲಿ ನಮ್ಮ ತಂದೆಯನ್ನು ಕಾಣ್ತೀನಿ. ಯಾಕಂತ ಹೇಳಿದ್ರೆ ಅಂತ ಒಂದು ಆಶೀರ್ವಾದ ಮಾಡ್ತಕ್ಕಂಥ ಗುಣ ಮತ್ತು ಬೆಳೆಸ್ತಕ್ಕಂಥ ಗುಣ ಇದೆ. ಇಲ್ಲಿ ಯಾವುದೇ ಇವತ್ತಿನವರೆಗೂ ನಾನು ಯಾರು ಅಂತ ಅವರಿಗೆ, ನಾನು ಯಾವ ಜಾತಿ ಅಂತ ಗೊತ್ತಿಲ್ಲ, ಯಾವುದು ಬಂದಿಲ್ಲ. ಮಾನವೀಯತೆ, ಮನುಷ್ಯತ್ವ ಅದು ಬೇಕು. ಅದನ್ನೇ ಸಂಸ್ಕೃತ ಕೊಡ್ತಾರೆ.
ವಿಶಾಲವಾದಂಥ ಮಾಗಡಿ ತಾಲೂಕು ಅಂತಂದ್ರೆ ನಾಡಪ್ರಭು ಕೆಂಪೇಗೌಡರು ಆಳಿರ್ತಕ್ಕಂಥ ಒಂದು ವಿಶಾಲ ಸಾಮ್ರಾಜ್ಯದಲ್ಲಿ ಈ ಧರ್ಮಪೀಠ ಸಾಧಾರಣದ ಪೀಠ ಅಲ್ಲ, ಇದು ಶಕ್ತಿಪೀಠ. ಈ ಪೀಠವನ್ನು ಅಲಂಕರಿಸಿರ್ತಕ್ಕಂಥ ಮಾನ್ಯ ಶ್ರೀ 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 ರಂಗನಾಥಾನಂದ ಸ್ವಾಮೀಜಿಯವರು ಇದನ್ನ, ಈ ಮಠವನ್ನ ಅತ್ಯಂತ ಚೆನ್ನಾಗಿ ಮುನ್ನಡೆಸುತ್ತಾ ಇಡೀ ರಾಜ್ಯಾದ್ಯಂತ ಅವರ ಒಂದು ಪಾದವನ್ನ ಎಲ್ಲ ಭಾಗಕ್ಕೂ ಇಟ್ಟು ಪುಣ್ಯಭೂಮಿಯಾಗಿ ಮಾಡಿದ್ದಾರೆ, ಪವಿತ್ರ ದೇಗುಲವನ್ನಾಗಿ ಮಾಡಿದ್ದಾರೆ. ಜೊತೆಗೆ ಶಿಕ್ಷಣ, ಆರೋಗ್ಯ ಎಲ್ಲವೂ ಕೂಡ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಅವರ ಒಂದು ಆಶಯದ ಜೊತೆಗೆ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಹಿಂದೆಗೆ ತಾನೇ ಬಸಪ್ಪನವ್ರು ಹೇಳಿದ್ರು. ಬಸಪ್ಪನವ್ರು ಏನು ಹೇಳಿದ್ರು ಅಂದ್ರೆ, ಸಂಸ್ಕೃತ ದೇವರ ಭಾಷೆ, ಸಂಸ್ಕೃತ ಏನ್ ಹೇಳಿ ದೇವರ ಭಾಷೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮೋದಿಜಿಯವರು ಅವರು ಹಿಂದಿ ಭಾಷೆಯಲ್ಲೇ ಗುಜರಾತಿಯವರು, ಅವರು ಗುಜರಾತ್ನವರು. ಬಿಹಾರಕ್ಕೆ ಹೋತಂದ್ರೆ ಭೋಜ್ಪುರಿ ಅಂತ ಕರೀತಾರೆ. ಬಿಹಾರಕ್ಕೆ ಹೋದ್ರೆ ಹಿಂದಿ ಭಾಷೆಯಲ್ಲಿ ಹತ್ತಾರು ಭಾಷೆಗಳಿವೆ, ಉರ್ದು ಎಲ್ಲ ಮಿಕ್ಸ್ ಆಗಿರ್ತವೆ. ಆದ್ರೆ ಮೋದಿಜಿಯವರು ಸಂಸ್ಕೃತದಲ್ಲಿ ಹಿಮಾಲಯ ಪರ್ವತದ ಶ್ರೇಣಿಗೆ ಹೋಗಿ ಸಂಸಾರವನ್ನು ಬಿಟ್ಟು 5 ವರ್ಷ 6 ವರ್ಷ ಏಕಾಗ್ರತ ಚಿತ್ತದಿಂದ ತಪಸ್ಸನ್ನು ಮಾಡಿ ಸಾಧು ಸಂತ ಕಿನ್ನರ ಕಿಂಪುರುಷರ ಸಾಧುಗಳ ಸೇವೆಯನ್ನು ಮಾಡಿ, ಏ ಮಹಾನ್ ವ್ಯಕ್ತಿ ಆಗ್ಬೇಕಪ್ಪ ನೀನು, ಯಾಕೆ ಇಲ್ಲಿ ಹಿಮಾಲಯ ಪರ್ವತದ ಶ್ರೇಣಿಯಲ್ಲಿ ಸೇರ್ಕೊಂಡಿದ್ದೀಯ, ಹೋಗಪ್ಪ ನೀನು ದೆಹಲಿಗೆ ಅಂತ ಕಳಿಸ್ಕೊಟ್ಟಾದ್ಮೇಲೆ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದು ಕೇವಲ ಸಾಧಾರಣವಾದ ಒಬ್ಬ ಕಾರ್ಯಕರ್ತ ಬಿಹಾರ ರಾಜ್ಯದ ಗುಜರಾತಲ್ಲಿ ಮುಖ್ಯಮಂತ್ರಿಯಾಗಿ 10 ವರ್ಷ ಆಡಳಿತವನ್ನು ನಡೆಸಿ ಇಡೀ ರಾಜ್ಯದ ದೇಶದ ಜನತೆ ಇಷ್ಟಪಟ್ಟಿದ್ದಕ್ಕೆ ಅವರು ಪ್ರಧಾನಮಂತ್ರಿ ಆದರು. ಈ ಮೂರನೇ ಸರಿ ಪ್ರಧಾನಮಂತ್ರಿ ಯಾರು? ಮೋದಿಜಿಯವರು. ಕೇಳಿದ್ದೀರಾ ಮಕ್ಕಳ?
ಸಮ್ಮೇಳನ ಆಗಿದೆ. ಒಂದು ಸಮಾಜ ಸಂಪರ್ಕ ವೇದಿಕೆ ಬೆಂಗಳೂರಿನಲ್ಲಿದೆ. ಇದರ ಅಧ್ಯಕ್ಷರು ಗಾನಂ ಶ್ರೀಕಂಠಯ್ಯ ಅಂತೇಳಿ, ಎಚ್ ಸಿ ಶ್ರೀಕಂಠಯ್ಯನವರ ಅಳಿಯಂದ್ರು. ಅವರು IFS ಅಧಿಕಾರಿಗಳು. ಆದರೆ ಆಯುಷ್ ಇಲಾಖೆಯಲ್ಲಿ ಬಹಳ ವರ್ಷಗಳ ಕಾಲ ನಿರ್ದೇಶಕರಾಗಿಯೋ ಆಯುಕ್ತರಾಗಿಯೋ ಕೆಲಸ ಮಾಡಿದ್ರಿಂದಾಗಿ ಈ ಸಂಸ್ಥೆ ಕೇವಲ ವಧುವರರ ಮುಖಾಮುಖಿ ಕಾರ್ಯಕ್ರಮ ನಡೆಸೋಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಕೃಷ್ಣಪ್ಪ ಹೇಳಿದಾಗೆ IAS KASಗೆ ಪರೀಕ್ಷೆ ಕೊಡ್ತಕ್ಕಂಥವ್ರಿಗೆ ಸಾಕಷ್ಟು ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾದಂಥ 250 ಹೆಣ್ಣುಮಕ್ಕಳಿಗೆ ಉತ್ತರಳ್ಳಿ ಭಾಗದಲ್ಲಿ ಹೆಣ್ಮಕ್ಳಿಗೆ ಹಾಸ್ಟೆಲನ್ನು ನಾವು ಮಾಡ್ತಾ ಇದ್ದೀವಿ ಈ ವೇದಿಕೆ ಮೂಲಕ, ಸಮಾಜ ಸಂಪರ್ಕ ವೇದಿಕೆ ಮೂಲಕ. ನೀವು ಮುಂದಿನ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಸ್ಥಳಾವಕಾಶ ಇಲ್ಲ ಅಂತೇಳಿ ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಅಷ್ಟೇ ಅಲ್ಲ, ನಾನು ಶ್ರೀಕಂಠಯ್ಯನವರು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸಮಿತಿಯ ಸದಸ್ಯರಾಗಿದ್ದಾರೆ. ಇತ್ತೀಚೆಗೆ ಈ ಒಂದು ತಿಂಗಳಲ್ಲಿ ನೇಮಕ ಮಾಡೋದು ಸರ್ಕಾರ ಸಾಕಷ್ಟು ಅವರಿಗೆ ಚರ್ಚೆ ನಡೀತಾ ಇದೆ. ಆ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಚುಂಚಶೀ ಬಳಗದ ಅಧ್ಯಕ್ಷರಾಗಿದ್ದಾರೆ. ವಿವಿಧ ಸಂಘಟನೆ ತೊಡಗಿಸಿಕೊಂಡಿದ್ದಾರೆ. ಇದರ ಅಧ್ಯಕ್ಷರಾಗಿರುವರು ಕೂಡ ಇಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕು. ಮನೆ ಮದ್ದು ಕಾರ್ಯಕ್ರಮ ಆಗಿರ್ಬೋದು, ಪಂಚಕರ್ಮದ ಬಗ್ಗೆ ಆಗಿರ್ಬೋದು, ಜೀವನ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ನೈತಿಕ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಯೋಗದ ಬಗ್ಗೆ ಎಲ್ಲವನ್ನು ಕೂಡ ಒಂದು ಒಂದು ಗಂಟೆಯಲ್ಲಿ ಒಂದು ಶಾಲೆ ಮಾಡಿಕೊಡ್ಬೇಕು ಅಂತೇಳಿ ಒಂದು ನಮ್ಮ ಸಮಿತಿ ತೀರ್ಮಾನ ತೆಗೆದುಕೊಂಡ ಮೇರೆಗೆ ಇದು ಮೂರನೇ ಶಾಲೆ. ಬೈಲುಕುಪ್ಪೆಯಲ್ಲಿ ಆಯಿತು, ನಮ್ಮ ಕಲ್ಯಾಣದಲ್ಲಿರುವಂಥ ಶಾಲೆಯಲ್ಲಾಯಿತು, ಈ ಶಾಲೆಯಲ್ಲಿ ಇವತ್ತು ಮುಗಿದಿದೆ. ವಿಶೇಷವಾಗಿ ಈ ಶಾಲೆಯಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಂದೊಂದು ಎಕ್ಸಸೈಸನ್ನು ನಮ್ಮ ಸಂಸ್ಥೆಯ ಮೂಲಕ ನಿಮ್ಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇಂತಹ ಇನ್ನೂ ಅನೇಕ ಶಾಲೆಗಳಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಹಂಬಲ ಇದೆ. ಇದರ ಪ್ರಯೋಜನ ಮಕ್ಕಳಿಗೆ ಆಗಬೇಕು ಅನ್ನೋದೇ ಸದುದ್ದೇಶ.
ಒಂದು ಸರಿ ಒಂದು ಮಾತನ್ನು ಕೊಟ್ಟ ಮೇಲೆ ಆ ಮಾತಿಗೆ ತಪ್ಪುವ ಶಕ್ತಿ ನನಗಿಲ್ಲ. ಆದರೆ ಒಂದು ಸಂಸ್ಕೃತಿ ಅಂದರೆ ನಾವು ತಾಯಿಯ ಮಡಿಲಲ್ಲಿ ಹುಟ್ಟಿ ಮತ್ತೆ ನಾವು ತಾಯಿಯ ಮಡಿಲಿಗೆ ಹೋಗೋದ್ರೊಳಗಡೆ ಮುಂದಿನ ಒಂದು ಪೀಳಿಗೆಗೆ ನಾವು ಏನು ಸಾಧನೆಯನ್ನು ಮಾಡಿಕೊಟ್ಟಿರ್ತೀವಿ, ಏನು ಮಾಡ್ತೀವಿ, ಏನು ನಡೆಸ್ತೀವಿ ಅನ್ನೋದು ಬಹಳ ಮುಖ್ಯ. ಮಕ್ಕಳ ಬರೀ ಓದು ಬರೀ ಬರೋದಲ್ಲ, ಓದಿನ ಜೊತೆಗೆ ನಮ್ಮ ಸಂಸ್ಕೃತಿನೂ ಕೂಡ ಇರಬೇಕು. ನಮ್ಮ ನಡೆದಾಡುವಂತಕ್ಕಂಥ ದೈವ ಸಂಭೂತರಾಗ್ತಕ್ಕಂಥ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ಕೊಟ್ಟ ಮಾತಿಗೆ ತಪ್ಪದಂತೆ ನಡೆದು ಅಂದ್ರೆ ಇದೊಂದು ಜಾಗ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಒಂದೇ ಮಾತಾಡಿದ್ರು, ಯಾಕೆಂದ್ರೆ ಈ ಕ್ಷೇತ್ರಕ್ಕೆ 7 ಬಾರಿ ಬಂದು ಅನ್ನದಾಸೋಹ ಮಾಡ್ತೀರಾ, ಬಡವರಿಗೆ ಕಾರ್ಯ ಮಾಡ್ತಿರಲ್ಲಪ್ಪ, ಎಲ್ಲದಕ್ಕಿಂತ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಯಾಕೆ ಕೊಡಬಾರ್ದು ಅಂತ ಕೇಳಿದಾಗ ಇಲ್ಲಿ ಜಾಗ ಇರಲಿಲ್ಲ ಮಕ್ಕಳ. ಆಗ ಇದೇ ಪಕ್ಕದ ಗ್ರಾಮದ ಗಂಗನಂಜಮ್ಮನವರು 1 ಎಕರೆ ಜಾಗವನ್ನು ಕೊಟ್ಟರು. ಆ ಜಾಗದಲ್ಲಿ ಒಂದು BMS ಹಿರಿಯ ಶಾಲೆಯನ್ನ ನಿರ್ಮಾಣ ಮಾಡಬೇಕಾಯ್ತು. ಅದನ್ನು ಕಾಲಿನ ಎಳೆಯಂಗೆ ಅನೇಕ ಜನ ಒಪ್ಕೊಂಡ್ರು, ಅನೇಕ ಜನ, ಒಬ್ಬರಿಬ್ಬರು ಅಂತ ಅದನ್ನು ಹೇಳ್ತಾ ಹೋದ್ರೆ ಒಂದು ದೊಡ್ಡ ಒಂದು ಫಿಲಮ್ ಸ್ಟೋರಿ ತೆಗಿಬೋದು ನಾನು, ಆದ್ರೂ ನಾನು ಹೇಳ್ತಾ ಹೋಗಲ್ಲ. ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ಕೆ, ಈ ನಾಡಿನ ಒಂದು ಪ್ರಜೆಯಾಗಿದ್ದಕ್ಕೆ ನಾವೇನು ಕೊಡುಗೆಯನ್ನು ಕೊಡ್ಬೋದು, ಆ ಕೊಡುಗೆಯನ್ನು ಯಾವ ರೀತಿ ನಾವು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಪ್ರತಿಯೊಂದು ಸಂಸ್ಕೃತಿಯಲ್ಲಿದೆ ನೋಡಿ. ಅಂತ ಒಂದು ಇದನ್ನ ಇವತ್ತು ನಮ್ಮ ನಂಜುಂಡಪ್ಪನವರ ಗುರುಗಳಾದಂಥ ನಂಜುಂಡಪ್ಪನವರ ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಉಳಿಸಿ ನಡೆದು ಮಕ್ಕಳಿಗೆ ಒಂದು ಹಾಸ್ಟೆಲು ಮತ್ತು ಸ್ಕೂಲು, ಒಂದು ಸಂಸ್ಕೃತಿ ಸ್ಕೂಲನ್ನ ಈ ಜಾಗದಲ್ಲಿ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಒಂದು ಇದಕ್ಕೋಸ್ಕರ ನಾನು ಹತ್ತಿರದಲ್ಲೇ ತಗೊಂಡ್ಬರ್ತೀನಿ. ಯಾಕೆಂದ್ರೆ ನಾನು ಒಬ್ಬ ಬಡಪಾಯಿಯಾಗಿ, ಹೊಲ ಒಬ್ಬ ವ್ಯಕ್ತಿಯಾಗಿ ಅಂತಕ್ಕಂಥ ಅಕ್ಷರ ಇಲ್ಲದವನಾಗಿ ಎಷ್ಟೇ ಕಾಲಿನ ಎಳೆದರೂ ಕೂಡ ತಾಕದಂತೆ ಮುಂದೆ ಹೋಗಿ ಆ ಭಗವಂತನ ಒಂದು ಪ್ರೇರಣೆಯಿಂದ ಇದೊಂದು ಮಠ, ಇದೊಂದು ಕ್ಷೇತ್ರ, ಇಂಥ ಒಂದು ಕಾರ್ಯವನ್ನು ಹಮ್ಮಿಕೊಳ್ಳುವಂತಕ್ಕಂಥ ನಿಮ್ಮೆಲ್ಲರ ಆಶೀರ್ವಾದವನ್ನು ನಾನು ನೋಡಿರೋದು ಅಷ್ಟೇ. ಯಾವುದು ನಾನು ಮಾಡಿಲ್ಲ, ಖಂಡಿತ ನಾನು ಯಾವುದು ನಂದು ಅನ್ನೋದು ಯಾವುದೂ ಇಲ್ಲ. ನಮ್ಮ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು, ನಡೆದಾಡೋ ದೈವ ಸಂಬಂಧ ಶಿವಕುಮಾರ ಸ್ವಾಮೀಜಿಗಳು, ಭಕ್ತಾದಿಗಳೇ, ಮಕ್ಕಳೇ, ಏನಾದರೂ ಒಂದು ಮಾಡೋದಿದ್ರೆ ಮಾಡಿ, ಮಾಡದೇ ಇದ್ದ ಪಕ್ಷದ ಅದನ್ನು ಕಾಲಿಡಿದು ಎಳೆಯಕ್ಕೆ ಹೋಗ್ಬೇಡಿ, ಅದಕ್ಕಿಂತ ಅಪರಾಧ ಇನ್ನೊಂದಿಲ್ಲ ಅಂತ ಸಾರು ಸಾರು ಹೇಳಿದ್ರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.